Everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಲೈಕ್ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಮತ್ತು ಏನಾದರೂ ಜಾಬ್ ನೋಡ್ತಾ ಇದ್ದರೆ ವಿಡಿಯೋನ ಎಲ್ಲರೂ ಕೊನೆವರೆಗೂ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗು ಶೇರ್ ಮಾಡಿ. ವಿಡಿಯೋದಲ್ಲಿ ಮುಂದೆ ಹೋಗೋಕ್ಕೂ ಮುಂಚೆ ಇದು video it is for only education purpose ಆಗಿರುತ್ತೆ. ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡು ಇನ್ಫಾರ್ಮೇಷನ್ ಕೊಡ್ತಾ ಇರೋದು. ಕಂಪ್ನಿಗೂ ಮತ್ತು ನನಗೂ ಯಾವುದೇ ರೀತಿ ಕನೆಕ್ಷನ್ಸ್ ಇರೋದಿಲ್ಲ. ಸೊ ಯಾವುದಾದ್ರೂ ಜಾಬ್ಗೆ ಅಪ್ಲೈ ಮಾಡೋಕ್ಕೂ ಮುಂಚೆ ನೀವು ಒಂದು ಸಲ ವೆರಿಫೈ ಮಾಡ್ಕೊಂಡು ಕೂಡ ಅಪ್ಲೈ ಮಾಡಿ. ಸೊ ಈ ರಿಕ್ರೂಟ್ಮೆಂಟ್ ಪ್ರೊಸೆಸಲ್ಲಿ ಯಾರಾದರೂ ಒಂದು ರೂಪಾಯಿ ಕೇಳಿದ್ರು ಕೂಡ ಕೊಡಬೇಡಿ ಜಾಬ್ಗೆ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಯಾವ ಜಾಬು, ಹೆಂಗೆ ರಿಕ್ವೈರ್ಮೆಂಟ್ ಏನಿದೆ ಅಂತ ಎಲ್ಲ ನೋಡೋಣ.
ಇವಾಗ ಕಂಪ್ನಿ ನೋಡೋದಾದರೆ ಇದು accenture ಕಡೆಯಿಂದ ಇವರು supply chain operation new associate ರೋಲ್ಗೆ higher ಮಾಡ್ತಿದ್ದಾರೆ. ಇದು ಫುಲ್ ಟೈಮ್ ಆಗಿರುತ್ತೆ. ಇಲ್ಲಿ zero to two year of experience ಕೂಡ ಕೇಳಿದ್ದಾರೆ. ಇಲ್ಲಿ bengaluru ಲೊಕೇಶನ್ಗೆ ಹೈಯರ್ ಮಾಡ್ತಾ ಇರೋದು. ಇನ್ನು ಕೆಳಗಡೆ ಹೋದರೆ ಇಲ್ಲಿ ನಮಗೆ ಜಾಬ್ ಡಿಸ್ಕ್ರಿಪ್ಷನ್ ಕಾಣಿಸ್ತಿದೆ ನೋಡಿ. ಇಲ್ಲಿ ಲೈಕ್ ಇಲ್ಲಿ supply chain operation new associate ರೋಲ್ಗೆ higher ಮಾಡ್ತಾ ಇರೋದು. ಕ್ವಾಲಿಫಿಕೇಷನ್ ಬಂದ್ಬಿಟ್ಟು any graduate, year of experience ಬಂದ್ಬಿಟ್ಟು zero to one year of experience ಕೇಳಿದ್ದಾರೆ. ಸೊ accenture ಕಂಪ್ನಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ. ಸೊ ಯಾರಿಗೆ ತಾನೇ ಗೊತ್ತಿರಲ್ಲ. ಇನ್ನು ಕೆಳಗಡೆ ಹೋದರೆ ನಾವು what you what would you do ಅಂತಂದರೆ ಏನು ಮಾಡ್ತೀವಿ ಈ ರೋಲಲ್ಲಿ ಅಂತ ನೋಡೋದಾದರೆ, the cost specialist play critical role in ensuring the accurate and timely validation of P Os and associate cost ಅಂತೆ. ಸೊ ಇದು ಅಕ್ಯುರೇಟ್ ಆಗಿದೆ, ನಾವು ಕೊಟ್ಟಿರೋ ಇನ್ಫಾರ್ಮೇಷನ್ ಅನ್ನೋದನ್ನೆಲ್ಲ ನಾವು ವೆರಿಫೈ ಮಾಡಬೇಕು. Upon receiving the P O confirmation from the vendor, the cost specialist is responsible for validating key information such as date ಮತ್ತು item, freight, pricing, term and quantities, ensuring alignment with the ex like expectation. ಇವರು ಆರ್ಡರ್ ಮಾಡಿರೋ ಪ್ರಾಡಕ್ಟೇನೆ ಬಂದಿದೆನಾ ಇಲ್ಲ ಅವ್ರ ಎಕ್ಸ್ಪೆಕ್ಟೇಷನ್ಸ್ ತಕ್ಕನಾಗಿ ಬಂದೈತಾ ಅಂತೆಲ್ಲ ಚೆಕ್ ಮಾಡಬೇಕಾಗಿರುತ್ತೆ. ಇಲ್ಲಿ ನೋಡೋದಾದರೆ it is a discrepancies and identified particularly particularly with the freight, the cost specialist will be responsible for mending these errors and completing the necessary logistic documentation. So ಏನೇನು ಎರರ್ಸ್ ಬಂದಿದೆ ಅದೆಲ್ಲ ಡಾಕ್ಯುಮೆಂಟ್ ಕೂಡ ಮಾಡ್ಕೊಂಡು ಇಟ್ಕೋಬೇಕಾಗಿರುತ್ತೆ. ಇಲ್ಲಿ collaborating with the logistic team to ensure freight allowance and adjusted acco accordingly ಅಂತ ಅಂದರೆ ಅವ್ರದ್ದು ಏನಾದರೂ ಅಲೋಯನ್ಸ್ ಇದ್ದರೆ ಅದೆಲ್ಲ ಕೊಡೋದು, ಅಡ್ಜಸ್ಟ್ಮೆಂಟ್ ಮಾಡೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ ಅಂತ ಕೂಡ ಹೇಳ್ತಿದ್ದಾರೆ. The cost specialist will be play supporting role to the buyers and serve as the primary point of contact for the vendor ಅಂತ ಅಂದರೆ ನಾವೇನೇ ಪ್ರೈಮರಿ ಕಾಂಟ್ಯಾಕ್ಟ್ ಇರ್ತೀವಿ ವೆಂಡರ್ಸ್ ಅವ್ರಿಗೆ. In the events of any issue with the P Os, the cost specialist must have Must be highly organised and detail oriented ಆಗಿರಬೇಕು ಅಂತ ಕೂಡ ಹೇಳಿದ್ದಾರೆ. Like managing multi task manage ಮಾಡಬೇಕು ಮತ್ತು effectively while maintaining strong vendor and internal team relationship ಕೂಡ ಮೇಂಟೈನ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಆಮೇಲೆ this role help to drive success of the organization by supporting the execution of operational task ಅಂತೆ. ಲೈಕ್ ಇಲ್ಲಿ ನೋಡೋದಾದರೆ like design and dev deploy new process ಮತ್ತು ಟೆಕ್ನಾಲಜಿ ಮತ್ತು ನೆಟ್ವರ್ಕ್ ಫ್ಲೋ ಏನಾರ ಮಾಡ್ಲಿಂಗ್ ಏನಾರ ಬಂದರೆ ನಾವು ಇದು ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಕಲ್ತ್ಕೊಳ್ಬೇಕು ಮತ್ತು ಅದನ್ನ ಕರೆಕ್ಟಾಗಿ ಆಪರೇಟ್ ಕೂಡ ಮಾಡಬೇಕು. ಇನ್ನು ಯಾವ ಥರ ಕ್ವಾಲಿಫಿಕೇಷನ್ ನೋಡ್ತಾ ಇದ್ದಾರೆ ಅಂದರೆ ಇಲ್ಲಿ ಇಲ್ಲಿ ಬ್ಯಾಚುಲರ್ಸ್ ಡಿಗ್ರಿ ಆಗಿರಬೇಕು, equivalent work experience is applicable ಅಂತ ಕೂಡ ಹೇಳಿದ್ದಾರೆ. ಲೈಕ್ ಇಲ್ಲಿ ಮೇ ಬಿ ಮಿಲಿಟರಿ ಸರ್ವಿಸ್ ಅದ್ರಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದರೆ ಓಕೆ, ಬಟ್ ಇಲ್ಲಿ zero to one year of experience ಕೂಡ ಕೇಳಿದ್ದಾರೆ. ಸೊ ಕೆಳಗಡೆ ನೋಡೋಕೆ ಹೋದರೆ ಇಲ್ಲಿ ಇನ್ನು ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದ್ರೆ like possess superi superior oral and written communication skills ಇರಬೇಕಂತೆ ಇಂಗ್ಲೀಷಲ್ಲಿ. ಮತ್ತು ಇಲ್ಲಿ along with a strong analytical skills ಕೂಡ ಇರಬೇಕು ಮತ್ತು ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು ವೆಂಡರ್ ಜೊತೆ ಪ್ರೊಫೆಷ್ನಲಾಗಿ ಮಾತಾಡೋಕ್ಕೆ. ಮತ್ತು logistic and other business contact via telephone, email ಮತ್ತು ವಿಡಿಯೋ ಕಾನ್ಫರೆನ್ಸ್ ಎಲ್ಲ ಬಂದರೆ ಅದನ್ನೆಲ್ಲ ರಿಸೀವ್ ಮಾಡಿ ಹ್ಯಾಂಡಲ್ ಮಾಡೋಷ್ಟು ನಾಲೆಡ್ಜ್ ಕೂಡ ಇರಬೇಕು ಇಲ್ಲಿ ನಮಗೆ. ಮತ್ತು able to deal with higher pressure ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಲ್ಲಿ ಮೀಟ್ಲಿ ವೀಕ್ಲಿ ಡೆಡ್ಲೈನ್ಸ್ ಕೂಡ ಇರುತ್ತೆ ಮತ್ತು ಮೀಟಿಂಗ್ ಕೂಡ ಇರುತ್ತೆ, ಅದನ್ನೆಲ್ಲ ನಾವು ಕೂಡ ಅಟೆಂಡ್ ಕೂಡ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಲ್ಲಿ ಕಸ್ಟಮರ್ ಓರಿಯೆಂಟೆಡ್ ಆಗಿರಬೇಕು, ಅಂದರೆ ಕಸ್ಟಮರ್ಸ್ಗೆ ಆನ್ಸರ್ ಮಾಡೋಂಗೆ, ಅವ್ರದ್ದು ಏನಾದ್ರು ಇಶ್ಯೂ ಬಂದರೆ ಅವ್ರಿಗೆ ರೆಸ್ಪಾಂಡ್ ಮಾಡೋ ಥರ ಇರಬೇಕು. ಮತ್ತು ಇಲ್ಲಿ ಇಲ್ಲಿ ಡಿಸಿಷನ್ ಮೇಕಿಂಗು ನಾವೇ ಆಗಿ ಓನಾಗಿ ಕಲ್ತ್ಕೋಬೇಕು ಅಂತ ಕೂಡ ಹೇಳಿದ್ದಾರೆ. ಲೈಕ್ ಇಲ್ಲಿ proficiency and proven experience in Microsoft Office suites like Microsoft Outlook ಮತ್ತು ಎಕ್ಸೆಲ್, ಮೈಕ್ರೋಸಾಫ್ಟ್ ಪವರ್ ಪಾಯಿಂಟ್ ವರ್ಲ್ಡಲ್ಲಿ ನಾಲೆಜ್ ಇದ್ದರೆ ಬೆನಿಫಿಟೆಡ್ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಕ್ವಾಲಿಫಿಕೇಷನ್ ನೋಡೋದಾದ್ರೆ ಇಲ್ಲಿ ಎನಿ ಗ್ರ್ಯಾಜುಯೇಟ್ಸ್ ಅಂತ ಕೇಳಿದ್ದಾರೆ. ಲೊಕೇಶನ್ ಬಂದ್ಬಿಟ್ಟು ಬ್ಯಾಂಗ್ಳೂರ್ ಆಗಿರುತ್ತೆ. ಸೊ ಇಲ್ಲಿ ನೋಡ್ಕೋಬೋದು, ಇಲ್ಲಿ ಅವ್ರದ್ದು ಕಂಪ್ನಿದು ಪಾಲಿಸಿ ಕೂಡ ಹೇಳಿದ್ದಾರೆ. ಇನ್ನು ಅಬೌಟ್ the Accenture ಎಲ್ರಿಗೂ ಗೊತ್ತಿರುತ್ತಲ್ಲ. ಸೊ ಇಂಪಾರ್ಟೆಂಟ್ ನೋಟಿಸಲ್ಲಿ ಏನಿದೆ ಅಂದರೆ we have already been alerted to existence of pro fraud ಅಂತಂದರೆ ಇವ್ರ ಕಂಪ್ನಿ ನೇಮ್ ಹೇಳ್ಕೊಂಡು ಫ್ರಾಡ್ ಮಾಡ್ತಿದ್ದಾರೆ, ಈಗ ಇಷ್ಟು ಅಮೌಂಟ್ ಕೊಡ್ಸ್ಕೊಡಿ ಆಸೆಂಚರಲ್ಲಿ ಕೆಲಸ ಕೊಡಿಸ್ತೀವಿ ಅಂತ. ಸೊ ಅದು ಯಾರನ್ನೂ ನಂಬೇಡಿ, ನಾವು ಯಾವುದೇ ರೀತಿ ಒಂದು ರೂಪಾಯಿ ಕೂಡ ಅಮೌಂಟ್ ಕೇಳಲ್ಲ ಅಂತ ಕೂಡ ಹೇಳಿದ್ದಾರೆ. So no one is ever required to pay for employment at Accenture. So ಯಾರಾದರೂ ಒಂದು ರೂಪಾಯಿ ಕೇಳಿದ್ರು ಕೂಡ ಕೊಡಬೇಡಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ಬೇರೆ ಬೇರೆ ಸಿಮಿಲರ್ ಜಾಬ್ಸ್ ಕೂಡ ಇದೆ, ಬೇಕಾದ್ರೆ ನೀವು ನೋಡ್ಕೋಬೋದು, ಬಿಸ್ನೆಸ್ ಅನಲಿಸ್ಟ್ ಅಂತ ಎಲ್ಲ ಹೇಳ್ಬಿಟ್ಟು. ಬಟ್ ನಾವು ಈ ರೋಲ್ಗೆ ಈಗ ಹೆಂಗೆ ಅಪ್ಲೈ ಮಾಡೋದು ಅಂದರೆ ನಾನು ಈ ಲಿಂಕ್ನ ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ಈಗ ಅಪ್ಲೈ ಮಾಡಿದ್ರೆ ನಮಗೆ ಅಲ್ಲಿ ಲಾಗಿನ್ ಪೇಜು ಕರ್ಕೊಂಡು ಹೋಗುತ್ತೆ. ಇಲ್ಲಿ accenture ಯಾವಾಗಲೂ ಟೂ ವೇ ವೆರಿಫಿಕೇಷನ್ ಕೇಳ್ತಾರೆ. ಈಗ ನೋಡಿ, ಇಲ್ಲಿ ಇಮೇಲ್ ಕೊಟ್ಬಿಟ್ಟು ಪಾಸ್ವರ್ಡ್ ಕೊಟ್ಟು ಸೈನ್ ಇನ್ ಕೊಡಬೇಕಾಗುತ್ತೆ. ನೀವೇನಾದ್ರು ಫಸ್ಟ್ ಟೈಮ್ ಯೂಸರ್ ಆಗಿದ್ದರೆ ಸೊ ಇಲ್ಲಿ ಸ್ಟಾರ್ಟ್ ಅಪ್ಲಿಕೇಶನ್ ಕೊಟ್ಟು ಅಕೌಂಟ್ನ ಕ್ರಿಯೇಟ್ ಮಾಡಬೇಕು. ಸೊ ನೀವು ಆಲ್ರೆಡಿ ಅಕೌಂಟ್ ಇದ್ದರೆ ನೀವು ಸೈನ್ ಇನ್ ಕೊಡ್ಬೋದು. ಸೊ ಸ್ಟಾರ್ಟ್ ಅಪ್ಲಿಕೇಶನ್ನೇ ಕೊಡೋಣ.
ಇಲ್ಲಿ ನೋಡಿ, ಇಮೇಲ್ ಕೊಟ್ಟಾದ್ಮೇಲೆ send verification code send verification code ಕಳಿಸ್ತಾರೆ. ಅದಾದಮೇಲೆ ಇಲ್ಲಿ ನಮ್ಮದು first name, last name, country ಎಲ್ಲ ಹಾಕ್ಬಿಟ್ಟು ಇಲ್ಲಿ ಕ್ರಿಯೇಟ್ ಕೊಡಬೇಕು. ಸೊ ಅದಾದಮೇಲೆ ನಿಮಗೆ ಇಮೇಲ್ಗೆ ಕೋಡ್ ಬರುತ್ತೆ. ಅದು ಹಾಕ್ಬಿಟ್ಟು ಬಂದರೆ ಇಲ್ಲಿ ನಮ್ಮದು ರೆಸ್ಯೂಮೆನ ಅಪ್ಲೋಡ್ ಮಾಡಬೇಕು. ಸೊ ನೋಡಿ, ಇದು ಯಾವ್ಯಾವುದು ರೆಡ್ ಮಾರ್ಕಲ್ಲಿದೆ, ಇದೆಲ್ಲ ಮ್ಯಾಂಡೇಟರಿ ಇದೆ. ಮೈ ಇನ್ಫಾರ್ಮೇಷನ್ ಹಾಕಬೇಕು, additional information, address, so picture ಕೂಡ ಎಲ್ಲ, ಎಜುಕೇಷನ್ ಎಲ್ಲ ಹಾಕ್ಬಿಟ್ಟು ರಿವ್ಯೂ ಮಾಡಿ ನಾವು ಸಬ್ಮಿಟ್ ಕೂಡ ಮಾಡಬೇಕಾಗುತ್ತೆ. ಇಲ್ಲಿ ಪಾನ್ ಕಾರ್ಡ್ ಕೂಡ ಕೇಳ್ತಾರೆ. ಸೊ ಏನು ಪ್ರಾಬ್ಲಮ್ ಇಲ್ಲ, ಬೇಕಾದರೆ ಹಾಕೋಬೋದು, ಯಾಕೆಂದರೆ ಇದು ಮ್ಯಾಂಡೇಟರಿ ಆಗೋಗಿದೆ ಈಗ ಎಲ್ಲ ಕಡೆ ಪಾನ್ ಕಾರ್ಡ್ ಕೇಳೋದು. ಸೊ ಎಲ್ಲರೂ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ಈಗ ವಿಡಿಯೋ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಈ ಜಾಬ್ಗೆ ಅಪ್ಲೈ ಮಾಡಿ ಮತ್ತು ನಿಮ್ಮ ರೆಸ್ಯೂಮೆನ ಅಪ್ಡೇಟ್ ಮಾಡ್ಕೊಂಡು ಎಲ್ರಿಗೂ ಅಪ್ಲೈ ಮಾಡಿ. ಮತ್ತು ಎಲ್ರಿಗೂ ಆಲ್ the best. ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟೊಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day, bye, thank you.